ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋವನ್ನು ನಮ್ಮ ವಾರಾಹಿ ಅಮ್ಮನಿಗೆ ನಮಸ್ಕಾರ ಮಾಡುವುದರೊಂದಿಗೆ ಪ್ರಾರಂಭಿಸುತ್ತಿದ್ದೇನೆ. ಇಂದಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮ ಭರವಸೆ ನೀಡಿದಂತೆ ನಮ್ಮ ಮುಂದೆ ಮೂರು ಮಡಿಕೆಗಳನ್ನು ಇಟ್ಟಿದ್ದಾರೆ. ಮಡಕೆಯಲ್ಲಿ ಏನಿದೆ? ನೀವು ಅದನ್ನು ಮುಟ್ಟಿದಲೇ ನಿಮಗೆ ಬರುವ ಅದೃಷ್ಟ ಎಷ್ಟು? ವಾರಾಹಿ ಅಮ್ಮ ನಮಗೆ ಯಾವ ರೀತಿಯ ಅದೃಷ್ಟವನ್ನು ನೀಡುತ್ತಿದ್ದಾರೆಂದು ಅಮ್ಮ ನಮಗೆ ಹೇಳುತ್ತಾಳೆ. ಯಾವುದೇ ಮಡಕೆಯನ್ನು ಮುಟ್ಟಿ ನೋಡಿ ಸ್ನೇಹಿತರೆ, ನಿಮ್ಮ ಅದೃಷ್ಟ ಖಂಡಿತವಾಗಿಯೂ ನಿಮಗೆ ಬರುತ್ತದೆ. ಇಂದು ತಾಯಿ ನಮಗೆ ನೀಡುತ್ತಿರುವ ಭರವಸೆ ಮೂರು ಮಡಿಕೆಗಳನ್ನು ಮುಟ್ಟಿದೆ. ಸ್ನೇಹಿತರೆ, ತಾಯಿಯನ್ನು ನೆನಪಿಸಿಕೊಳ್ಳಿ ಮತ್ತು ಯಾವ ಮಡಿಕೆಯನ್ನು ಮುಟ್ಟುತ್ತೀರಿ ಮತ್ತು ನಿಮಗೆ ಯಾವ ರೀತಿಯ ಅದೃಷ್ಟ ಸಿಗುತ್ತದೆ ಎಂದು ನಿಖರವಾಗಿ ತಿಳಿಯಿರಿ. ಮೊದಲನೆಯದಾಗಿ ನಂಬರ್ ಒನ್ ಮಡಿಕೆ ಮುಟ್ಟಿದವರಿಗೆ ತಾಯಿ ನೀಡುವ ಸಂದೇಶ ಹೀಗಿದೆ. ಎಲ್ಲದಕ್ಕೂ ಏನಾದರೂ ಆಗುತ್ತದೆ ಎಂದು ನೀವು ತುಂಬಾ ಭಯಪಡುತ್ತೀರಿ. ನಿಮ್ಮ ಕುಟುಂಬದಲ್ಲಿ ಅವರಿಗೆ ಏನಾದರೂ ಆಗುತ್ತದೆ ಎಂದು ನೀವು ಭಯದಿಂದ ನಡುಗುತ್ತಿದ್ದೀರಿ. ಮಗುವೆ, ನೀವು ಯಾಕೆ ತುಂಬಾ ಹೆದರುತ್ತಿದ್ದೀರಿ? ಇತರರು ತಮ್ಮ ದುಷ್ಟ ಯೋಜನೆಗಳ ಮೂಲಕ ನೀವು ಬೆಳೆಯುವುದನ್ನು ತಡೆಯಲು ಪ್ರಯತ್ನಿಸುತ್ತಿದ್ದಾರೆ. ಆದ್ದರಿಂದ ಸ್ವಲ್ಪ ನೀವು ಜಾಗರೂಕರಾಗಿರಬೇಕು. ಯಾವುದಕ್ಕೂ ನಿಮಗೆ ಮನಸ್ಸಿನ ಶಾಂತಿ ಇರುವುದಿಲ್ಲ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ಎಚ್ಚರಿಕೆಯಿಂದ ಯೋಚಿಸುವುದು ಬಹಳ ಮುಖ್ಯ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೀವು ಹಾಗೇ ಇರಬೇಕು. ಆ ಸಂದರ್ಭದಲ್ಲಿ ನೀವು ಎಲ್ಲರ ಬಗ್ಗೆ ಯೋಚಿಸುತ್ತಾ ಮತ್ತು ಅವರ ಬಗ್ಗೆ ಯೋಚಿಸುತ್ತಾ ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೀರಿ. ನೀವು ಚಿಂತೆ ಮಾಡುತ್ತಿದ್ದೀರಿ ಮತ್ತು ನೀವು ಮಾಡಲು ಬಯಸುವ ಕೆಲಸವನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ. ಏಕೆ? ಹಾಗೆ ಮಾಡಬೇಡಿ, ಹಿಂದೆ ಸರಿಯಬೇಡಿ. ನೀವು ಮಾಡುವ ಕೆಲಸದಲ್ಲಿ ಕಷ್ಟ ಮತ್ತು ನಷ್ಟ ಅಡಗಿದೆ. ನೀವು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೀರಿ, ಆದರೆ ಕೆಲವರು ನಿಮ್ಮನ್ನು ಬಲವಂತಪಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಅವರು ನಿಮ್ಮನ್ನು ನೋಯಿಸಲು ಪ್ರಯತ್ನಿಸುತ್ತಾರೆ. ಅವರು ನಿಮ್ಮನ್ನು ಪ್ರೀತಿಸುತ್ತಾರೆ. ನೀವು ಹೇಳುವುದನ್ನು ಅವರು ನಂಬುತ್ತಾರೆ. ನಂಬಬೇಡಿ. ಅವರ ಮಾತುಗಳನ್ನು ನಂಬುವುದೇ ಇಲ್ಲ. ನೀವು ಸ್ವಲ್ಪ ಜಾಗರೂಕರಾಗಿರಬೇಕು. ಅವರು ನಿಮ್ಮ ಪ್ರತಿಯೊಂದು ನಡೆಯನ್ನು ಗಮನಿಸುತ್ತಿದ್ದಾರೆ. ಆದ್ದರಿಂದ ನೀವು ನಿಮ್ಮ ರಹಸ್ಯಗಳನ್ನು ಹೇಳಬಾರದು. ಯಾರಿಗೂ ಹೆದರಬೇಡಿ. ಯೋಜನೆಯನ್ನು ಬದಲಾಯಿಸಬೇಡಿ. ನಿಮಗೇನಾಗಿದೆ? ನೀವು ಎಲ್ಲರನ್ನೂ ಹೀಗೇ ನಂಬುತ್ತೀರಿ. ನೀವು ನಿಮ್ಮ ಮೇಲೆ ನಂಬಿಕೆ ಇಡಬೇಕು ಮತ್ತು ನಿಮ್ಮ ಮೇಲಿನ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಬೇಕು. ನೀವು ಈ ದೇವತೆಯನ್ನು ಪೂಜಿಸುತ್ತಿದ್ದೀರಿ. ಅದಕ್ಕಾಗಿಯೇ ನಾನು ನಿಮಗೆ ಇಷ್ಟೊಂದು ಹೇಳುತ್ತಿದ್ದೇನೆ. ನನ್ನ ಯಾವುದೇ ಭಕ್ತರು ಮೋಸ ಹೋಗಬಾರದು ಅಥವಾ ಅಜಾಗರೂಕರಾಗಬಾರದು ಎಂಬುದು ನನ್ನ ಉದ್ದೇಶ. ತಾಯಿ, ನಿಮಗೆ ಯಾವುದೇ ಅಪಾಯ ಬಂದರೆ ಈ ತಾಯಿ ಸುಮ್ಮನಿರುವುದಿಲ್ಲ. ಇತರರ ಮಾತುಗಳನ್ನು ಕೇಳಿ ನಿಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ನಿಮಗೆ ಸಾಕಷ್ಟು ಬುದ್ಧಿವಂತಿಕೆ ಇದೆ ಅಲ್ಲವೇ? ಅದರೊಂದಿಗೆ ಹೇಗೆ ಬೆಳೆಯಬೇಕು ಮತ್ತು ಏರಬೇಕು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ನಿಮ್ಮ ಬುದ್ಧಿವಂತಿಕೆಯನ್ನು ತೋರಿಸಿ. ನೀವು ಖಂಡಿತವಾಗಿಯೂ ನೀವು ಬಯಸುವ ಮಟ್ಟವನ್ನು ತಲುಪುತ್ತೀರಿ. ಇದಲ್ಲದೆ ನೀವು ಯಾವುದೇ ಅಡೆತಡೆಗಳನ್ನು ಎದುರಿಸಿದರೂ ನಿಮ್ಮ ಕಠಿಣ ಪರಿಶ್ರಮ ಕಡಿಮೆಯಾಗಬಾರದು. ಆಗ ಮಾತ್ರ ತಾಯಿ ಈ ವಾರ ನಿಮಗೆ ಸಹಾಯ ಮಾಡುತ್ತಾಳೆ. ತಾಳ್ಮೆಯಿಂದ ನಿಮ್ಮನ್ನು ಉತ್ತಮ ಎತ್ತರಕ್ಕೆ ಏರಿಸುತ್ತೇನೆ. ಈ ತಾಯಿ ನಿಮ್ಮನ್ನು ಆಶೀರ್ವದಿಸಲಿ. ಯಾವಾಗಲೂ ಇರುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡಿದರೆ ಫಲಿತಾಂಶ ಎಲ್ಲಿಗೆ ಹೋಗುತ್ತದೆ?
ನೀವು ಕಷ್ಟಪಟ್ಟು ಕೆಲಸ ಮಾಡಿದಾಗ ಮಾತ್ರ ಫಲಿತಾಂಶವನ್ನು ನಿರೀಕ್ಷಿಸಬೇಕು. ಇತರರ ಬಗ್ಗೆ ಯೋಚಿಸಬೇಡಿ, ನಿಮ್ಮ ಕೆಲಸದಲ್ಲಿ ತೊಡಗಿಸಿಕೊಳ್ಳಿ ಮತ್ತು ನೀವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುವಿರಿ. ಮೊದಲನೆಯ ಮಡಿಕೆಯನ್ನು ಮುಟ್ಟಿದವರಿಗೆ ತಾಯಿ ಹೇಳಿದಳು. ಈಗ ಎರಡನೇ ಮಡಕೆಯನ್ನು ಮುಟ್ಟಿದವರಿಗೆ ಆ ಮಡಕೆಯಲ್ಲಿ ಏನು ಸಮಸ್ಯೆಗಳಿವೆ, ತಾಯಿ ಏನು ಹೇಳಲಿದ್ದಾರೆಂದು ಕೇಳೋಣ. ನೀನು ಎರಡನೇ ಮಡಕೆಯನ್ನು ಮುಟ್ಟಿದ್ದೀಯಾ, ಸರಿಯೇ? ಈ ವಾರ ನಿಮಗಾಗಿ ಈ ಪದವನ್ನು ಅರ್ಪಿಸುತ್ತಿದ್ದೇನೆ. ನೀವು ಎಷ್ಟೇ ಪ್ರಾರ್ಥನೆಗಳನ್ನು ಮಾಡಿದರೂ ಅಥವಾ ಎಷ್ಟು ಪ್ರಾರ್ಥನೆಗಳನ್ನು ಮಾಡಿದರೂ ಏನು ನೆರವೇರುತ್ತದೆ ಇಲ್ಲ ಅಂತ ನೀನು ತುಂಬಾ ಚಿಂತೆ ಮಾಡ್ತಿದ್ದೀಯಾ. ನಿನ್ನ ನಂಬಿದವರಿಗೆ ಹೇಗೆ ಅನ್ಯಾಯ ಮಾಡಬೇಕೆಂದು ನಿನಗೆ ಅರ್ಥವಾಗ್ತಿಲ್ಲ. ಒಳ್ಳೆಯ ಮನಸ್ಸಿನ ವ್ಯಕ್ತಿ ಇತರರ ಬಗ್ಗೆ ಚಿಂತಿಸುತ್ತಾ, ಅವರಿಗೆ ಅನ್ಯಾಯವಾಗಿದೆ ಅಂತ ಚಿಂತಿಸುತ್ತಾ ಸಮಯ ಕಳೆಯುವುದು ತುಂಬಾ ಕಷ್ಟ. ಅಂತಹ ಸಮಯಗಳನ್ನು ಬದಲಾಯಿಸಲು ನೀನು ನನ್ನಲ್ಲಿ ಪ್ರಾರ್ಥಿಸುತ್ತಿದ್ದೀಯಾ. ನನ್ನ ತಾಯಿ ನಿನಗೆ ಏನಾದರೂ ದಾರಿ ತೋರಿಸಲಿ ಎಂದು ನೀನು ಪ್ರಾರ್ಥಿಸುತ್ತಿದ್ದೀಯಾ. ಎಲ್ಲವೂ ನಷ್ಟಕ್ಕೆ ಕಾರಣವಾಗುತ್ತೆ ಅಂತ ನೀನು ತುಂಬಾ ದುಃಖಿತನಾಗಿದ್ದೀಯಾ. ನಿನ್ನನ್ನು ನೋಡುತ್ತಿದ್ದೇನೆ ತಾಯಿ. ನೀನು ಎಲ್ಲವನ್ನೂ ಹೇಗೆ ಬಿಟ್ಟುಕೊಡುತ್ತೀಯಾ ಅಂತ ಹೇಳು. ನಾನು ನಿನ್ನನ್ನು ಹಾಗೆ ಬಿಡುವುದಿಲ್ಲ. ನಾನು ನಿನಗೆ ಕೊಡುವವರೆಗೂ ನಿನಗೆ ಬೇಕಾದ ಅದ್ಭುತ ಸಮಯವನ್ನು ಕೊಡುತ್ತೇನೆ. ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ. ಮಕ್ಕಳು ನಾನು ಕೇಳಿದ್ದನ್ನೆಲ್ಲ ಕೊಡದಿದ್ದರೂ ನನ್ನ ತಾಯಿ ಸರಿಯಾದ ಸಮಯದಲ್ಲಿ ನನಗೆ ಕೊಡುತ್ತಾಳೆ ಮತ್ತು ನಾನು ನಿನಗೂ ಕೊಡುತ್ತೇನೆ. ನೀವು ಯಾಕೆ ಗೊಂದಲಕ್ಕೊಳಗಾಗಿದ್ದೀರಿ? ನಿಮ್ಮ ಎಲ್ಲಾ ಪಾಪಗಳು ನಿಮ್ಮನ್ನು ತುಂಬಾ ನೋಯಿಸುತ್ತಿವೆ. ಅಂತಹ ಸಮಯದಲ್ಲಿ ಪ್ರತಿ ಪಂಚಮಿ ದಿನ ಅಥವಾ ಹುಣ್ಣಿಮೆಯ ದಿನ ದೇವಸ್ಥಾನಕ್ಕೆ ಬಂದು ಈ ತಾಯಿಯನ್ನು ಭೇಟಿ ಮಾಡಿ. ನಿಮಗೆ ಹತ್ತಿರದಲ್ಲಿ ದೇವಸ್ಥಾನವಿಲ್ಲದಿದ್ದರೆ ಖಂಡಿತವಾಗಿಯೂ ತಾಯಿಯ ರೂಪವನ್ನು ನೆನಪಿಸಿಕೊಳ್ಳಿ ಮತ್ತು ತಾಯಿಯ ಹೆಸರನ್ನು ಜಪಿಸಿ. ಅದು ಮನೆಯಲ್ಲಿ ದೀಪದಲ್ಲಿದ್ದರೂ ಸಹ ನಿಮ್ಮ ಸಮಸ್ಯೆಗಳು ಖಂಡಿತವಾಗಿಯೂ ಪರಿಹಾರವಾಗುತ್ತವೆ ತಾಯಿ. ನನಗೆ ಹೆಚ್ಚಿನ ಪೂಜೆಗಳು ಅಥವಾ ಹೆಚ್ಚಿನ ಪ್ರಸಾದಗಳು ಅಗತ್ಯವಿಲ್ಲ. ನನ್ನ ಒಂದು ನೆಚ್ಚಿನ ಟಿಪ್ಪಣಿ, ನೀನು ನನಗೆ ಒಂದು ಪಾನೀಯ ಕೊಟ್ಟರೆ ನನಗೆ ತುಂಬಾ ಸಂತೋಷವಾಗುತ್ತದೆ ಅಮ್ಮ. ನಿನ್ನ ಕುಟುಂಬಕ್ಕೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತಾಳೆ. ನಿನಗೆ ಯಾವುದೇ ಉಡುಗೊರೆಗಳು ಬೇಕಾಗಿಲ್ಲ. ನಿನಗೆ ನಂಬಿಕೆ ಇದ್ದರೆ, ಈ ತಾಯಿಯ ಮೇಲೆ ನಂಬಿಕೆ ಇದ್ದರೆ ನಿನಗೆ ಆಶೀರ್ವಾದ ಖಂಡಿತ ಸಿಗುತ್ತದೆ. ತಾಯಿ ನಿನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತಾಳೆ. ಈ ತಾಯಿ ನಿನ್ನ ಪ್ರತಿಯೊಂದು ಕೆಲಸದಲ್ಲೂ ನಿನ್ನ ಜೊತೆ ಇರುತ್ತಾಳೆ. ಚಿಂತಿಸಬೇಡ, ನೀನು ಯಾವುದರಿಂದಲೂ ನೋಯಿಸಿಕೊಳ್ಳದೆ ಮುಂದುವರಿಯುತ್ತೀಯಾ. ಈ ತಾಯಿಯ ಆಶೀರ್ವಾದದಿಂದ ನಿನ್ನ ಭವಿಷ್ಯ ಚೆನ್ನಾಗಿರುತ್ತದೆ. ನೀನು ಏನು ಮಾಡಲು ಬಯಸುತ್ತೀಯೋ ಅದನ್ನು ಮಾಡು ಮತ್ತು ಎಲ್ಲಾ ವಿಷಯಗಳಲ್ಲಿಯೂ ನಿನಗೆ ಕಷ್ಟ ಮತ್ತು ನಷ್ಟ ಇರುವುದಿಲ್ಲ ಮತ್ತು ನೀನು ಆದಾಯ ಮತ್ತು ಅದೃಷ್ಟವನ್ನು ತರುತ್ತಾಳೆ. ನಾನು ಅದನ್ನು ಒಂದು ಮಟ್ಟದಲ್ಲಿ ಇಡುತ್ತೇನೆ. ಈ ತಾಯಿಯನ್ನು ನಂಬಿದವರು ಭ್ರಷ್ಟರಾಗಿದ್ದಾರೆಯೇ ಅಥವಾ ಇಲ್ಲವೇ? ನಾನು ಯಾವಾಗಲೂ ನಿಮಗಾಗಿರುತ್ತೇನೆ. ಎರಡನೇ ಆಲೋಚನೆ ಇಲ್ಲದೆ ಇದನ್ನು ಮುಟ್ಟಿದವರಿಗೆ ಇದು ತಾಯಿಯ ಸಂದೇಶ.
ಎರಡನೇ ಆಲೋಚನೆ ಇಲ್ಲದೆ ಇದನ್ನು ಮುಟ್ಟಿದವರು ಪಂಚಮಿ ದಿನ, ಹುಣ್ಣಿಮೆಯ ದಿನ ಅಥವಾ ಶುಕ್ರವಾರದಂದು ತಾಯಿಯ ದೇವಸ್ಥಾನಕ್ಕೆ ಖಂಡಿತವಾಗಿಯೂ ಹೋಗಿ. ಹತ್ತಿರದಲ್ಲಿ ತಾಯಿಯ ದೇವಸ್ಥಾನವಿಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ತಾಯಿಯ ಚಿತ್ರ ಅಥವಾ ವಿಗ್ರಹ ಅಥವಾ ತಾಯಿಯ ದೀಪವನ್ನು ಮಾಡಿ ಮತ್ತು ತಾಯಿಯ ಹೆಸರನ್ನು ಜಪಿಸಿ. ತಾಯಿಯ ಆಶೀರ್ವಾದ ಖಂಡಿತವಾಗಿಯೂ ಇರುತ್ತದೆ ಎಂದು ಹೇಳಲಾಗುತ್ತದೆ. ಮತ್ತು ಮೂರನೇ ಮಡಕೆ. ಮೂರನೇ ಮಡಕೆಯನ್ನು ಮುಟ್ಟುವವರಿಗೆ ತಾಯಿ ಹೇಳುವುದು ಇದನ್ನೇ. ಮೂರನೇ ಮಡಕೆಯನ್ನು ಮುಟ್ಟುವ ನನ್ನ ಭಕ್ತನಿಗೆ ಇಂದಿನಿಂದ ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳದವರೆಲ್ಲರೂ ನಿಮ್ಮ ಪ್ರೀತಿಯನ್ನು ಗುರುತಿಸಿ ನಿಮ್ಮ ಬಳಿಗೆ ಬರುತ್ತಾರೆ. ನಿಮ್ಮನ್ನು ನೋಯಿಸಿದ ಎಲ್ಲರಿಗೂ ನಾನು ಅರ್ಥ ಮಾಡಿಕೊಳ್ಳುವಂತೆ ಮಾಡುತ್ತೇನೆ ಮತ್ತು ನಿಮ್ಮ ಬಳಿಗೆ ಬರುತ್ತೇನೆ. ನನಗೆ ನಿಮ್ಮಲ್ಲಿ ಯಾವ ಗುಣ ಇಷ್ಟ ಎಂದು ನಿಮಗೆ ತಿಳಿದಿದೆಯೇ ತಾಯಿ? ನಿಮ್ಮಲ್ಲಿ ತಾಳ್ಮೆ, ಹಾಗೆಯೇ ಈ ತಾಯಿಯ ಮೇಲಿನ ನಂಬಿಕೆ. ಈ ತಾಯಿ ಎಂದರೆ ಭಕ್ತಿ. ನಾನು ನಿಮ್ಮೊಂದಿಗೆ ನಿಲ್ಲಲು ಇವು ಸಾಕೆ? ನೀವು ವಿಜೇತರು. ವಿಜೇತರಿಗೆ ಅಗತ್ಯವಿರುವ ಗುಣಗಳು ನಿಮ್ಮಲ್ಲಿವೆ ತಾಯಿ. ಯಾರು ನಿಮ್ಮನ್ನು ನೋಯಿಸಿದರೂ, ಯಾರು ಏನು ಹೇಳಿದರೂ ಪರವಾಗಿಲ್ಲ. ನೀವು ತಾಳ್ಮೆಯಿಂದ ಸ್ವಲ್ಪ ಮುಂದೆ ಹೋಗುತ್ತೀರಿ. ನೀವು ಎಲ್ಲರನ್ನೂ ಕ್ಷಮಿಸುತ್ತೀರಿ. ನೀವು ಕಾಯುತ್ತೀರಿ ಮತ್ತು ಎಲ್ಲರನ್ನೂ ನಂಬುತ್ತೀರಿ. ಯಾರು ಏನೇ ಮಾಡಿದರೂ ನೀವು ಸರಿಯಾಗುತ್ತೀರಿ. ಇದು ನಿಮ್ಮಲ್ಲಿರುವ ತುಂಬಾ ಒಳ್ಳೆಯ ಗುಣ. ಹೇಳಿ, ನನ್ನ ತಾಳ್ಮೆಯ ಮಗುವಿಗೆ ನಾನು ಕಷ್ಟ ಕೊಡುತ್ತೇನೆಯೇ? ನೀವು ಏನು ಯೋಚಿಸುತ್ತೀರಿ? ನಾನು ಬಳಲುತ್ತಿದ್ದರೂ ಪರವಾಗಿಲ್ಲ, ನನ್ನ ಬಗ್ಗೆ ಕಾಳಜಿ ವಹಿಸುವವರು ಬಳಲಬಾರದು. ಇದು ಅದ್ಭುತ ಗುಣ. ತಾಯಿ, ಇದು ನನಗೆ ತುಂಬಾ ಇಷ್ಟವಾದ ಗುಣ. ಅದು ಎಷ್ಟೇ ಕಷ್ಟಕರವಾಗಿದ್ದರೂ ನೀವು ಇತರರಿಗೆ ಕೆಟ್ಟದ್ದನ್ನು ಬಯಸದಿದ್ದರೆ ಅದು ನಿಮ್ಮನ್ನು ದೇವರೊಂದಿಗೆ ಸಂಪರ್ಕಿಸುವ ಅದ್ಭುತ ಗುಣ. ಅದಕ್ಕಾಗಿಯೇ ನನಗೆ ನಿಮ್ಮ ಭಕ್ತಿ ತುಂಬಾ ಇಷ್ಟ. ಅದಕ್ಕಾಗಿಯೇ ನಾನು ನಾನು ನಿನ್ನನ್ನು ಭಕ್ತನನ್ನಾಗಿ ಸ್ವೀಕರಿಸಿದ್ದೇನೆ. ನಿನ್ನಲ್ಲಿ ಎಲ್ಲಾ ಒಳ್ಳೆಯ ಗುಣಗಳಿವೆ. ಅದಕ್ಕಾಗಿಯೇ ಈ ತಾಯಿ ನಿನ್ನನ್ನು ಆಶೀರ್ವದಿಸಿದ್ದಾಳೆ. ನೀನು ಏನನ್ನೂ ಕೇಳುವುದಿಲ್ಲ. ಆದರೆ ನೀನು ಒಂದು ವಿಷಯವನ್ನು ಕೇಳಿದರೆ ಅದು ಖಂಡಿತವಾಗಿಯೂ ನಿನ್ನ ಭವಿಷ್ಯಕ್ಕಾಗಿ. ಈ ತಾಯಿ ಖಂಡಿತವಾಗಿಯೂ ಅದನ್ನು ನಿಮಗಾಗಿ ಮಾಡುತ್ತಾರೆ. ನಾನು ನಿನ್ನ ಜೀವನ ಮತ್ತು ನಿನ್ನ ಭವಿಷ್ಯವನ್ನು ನಿಮಗಾಗಿ ರೂಪಿಸುತ್ತೇನೆ. ನಿನ್ನನ್ನು ನೋಯಿಸಿದವರು ತಮ್ಮ ತಪ್ಪನ್ನು ಅರಿತುಕೊಳ್ಳುತ್ತಾರೆ ಮತ್ತು ನಿನ್ನ ಬಳಿಗೆ ಬಂದು ಕ್ಷಮೆ ಕೇಳುತ್ತಾರೆ ಮತ್ತು ನಿನ್ನೊಂದಿಗೆ ಇರುತ್ತಾರೆ. ನಿನ್ನ ಕಷ್ಟದ ಸಮಯದಲ್ಲಿ ಯಾರೇ ಇದ್ದರೂ ಇಲ್ಲದಿದ್ದರೂ ನೀನು ಒಂದೇ ಕರೆಯ ಮೂಲಕ ವಾರಾಹಿ ಅಮ್ಮನನ್ನು ಕರೆಯಬಹುದು. ಈ ತಾಯಿ ಖಂಡಿತವಾಗಿಯೂ ಬರುತ್ತಾಳೆ. ಈ ತಾಯಿ ನಾನು ನಿನ್ನ ಪರವಾಗಿರುತ್ತೇನೆ. ನೀವು ಇರುವವರೆಗೂ ಯಾರೂ ನಿಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಅಲ್ಲದೆ ಯಾವುದೇ ದುಷ್ಟ ಪ್ರಭಾವವೂ ನಿಮಗೆ ಏನೂ ಮಾಡಿಲ್ಲ ಎಂಬುದನ್ನು ನೆನಪಿಡಿ. ಈ ತಾಯಿಯ ಕೃಪೆಯು ನಿಮಗೆ ಪರಿಪೂರ್ಣವಾಗಿರುತ್ತದೆ ಎಂದು ಖಚಿತಪಡಿಸಿಕೊಳ್ಳಿ. ಮೂರನೇ ಸಂಖ್ಯೆಯಿಲ್ಲದೆ ಅವಳನ್ನು ಯಾರು ಮುಟ್ಟುತ್ತಾರೋ ಅಮ್ಮ ಅವರಿಗೆ ಇದನ್ನು ಹೇಳಿದ್ದಾರೆ. ನಿಮಗೆ ಅರ್ಥವಾಗಿದೆಯೇ? ಅಮ್ಮ ಏನು ಹೇಳುತ್ತಾರೋ ಅದು ಸತ್ಯ. ಈ ತಾಯಿಯ ಮಾತುಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ನೀವು ನಮ್ಮ ಚಾನೆಲ್ ಅನ್ನು ಮತ್ತೆ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಉತ್ತಮ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.